ಅವ್ನು ಅವ್ನ ಹಡ ಟ್ರಿಪ್ ಗಿಚ್ಚಾತಲ್ಲಿ.
ಹ್ಮ್ ಭಾರಿ ಆತ.
ಪ್ಲೇಸ್ ಗಿಲೀಸ್ ಗಿಚ್ಚಿದ್ದೋಲೆ.
ಅದ ಚಲೋ ಇದ್ದು, ನೀವ ಲೇಟ್ ಮಾಡಿದ್ರಿ.
ಹಾ, ನೀನಲ್ಲೇ ಬರೇ ಹೇಳುದು ತಿನ್ನುದು ಅವ ಮಾಡ್ತಿ ನೀನ.
ಹೌದಪ್ಪ, ನೀ ಏನ್ ತಿಂದಿಯಲ್ಲ, ತಿಂದ ನಾಲ್ಕು ಸಲ ಹೋಗಿಯಲ್ಲ.
ಮತ್ ಹೋಗುದ ಟೈಮಿಂಗ್ ಇರ್ತೈತ್ಲಿ ಅದಕ್ಕೊಂದ.
ಮತ್ ನನಗೆ ಯಾಕ ಬೆನ್ನ ತಿನ್ನಿ?
ಈಗ ಬಸ್ದಾಗತ್ತಿ ಅಲ್ಲಿ ಇರುಲ ಟಾಯ್ಲೆಟ್ ಗಿಲೋಟೆ.
ನಡಿತೈತ್ ನಮಗ.
ಹಾ ಬಾಯಿಗ.
ಟ್ರೈನ್ ಬಂದ್ ನಿಂತು ಭಾಳ ತಾತ್, ಇನ್ನು ಯಾವ ಬರಾಕತ್ತಿಲ್ಲ ಲೋಪ. ಟಿಕೆಟ್ ಇಲ್ದಂಗ ಒಳಗ್ ಬಂದ ಸ್ವಲ್ಪ ಪ್ರಮೋಷನ್ ಜಾಸ್ತಿ ಆಕೈತಿ. ಸ್ಟೇಷನ್ಗೆ ಹೋಗಿ ಒಂದ್ ಐವತ್ತು ಮಂದಿ ಮುಟ್ಸಿದೆ ಅಂದ್ರ ನಮ್ ಸರ್ ಅಟ್ ನನ್ ಮ್ಯಾಲ ಖುಷಿ ಹಾಕಾನ. ಏನ್ ಮಾಡೋದು, ಯಾವ ಬರಾಕ ನಿಂತಿಲ್ಲ. ಕುಂತ್ ಕುಂತ್ ಬ್ಯಾಸರ ಆಗ್ಬಿಟ್ಟೈತಿ ನನಗೂ. ಹೊಳ್ಳ ಮಳ ಇದೇ ಸ್ಟೇಷನ್ಗೆ ಹಾಕ್ತಾರಪ್ಪ, ಬ್ಯಾರೆ ಸ್ಟೇಷನ್ಗೆ ಹಾಕಕ್ ಏನ್ ಆಕೈತಿ ಇವ್ರಿಗೆ? ಮಂದಿಲ್ಲ ಮಕ್ಕಳಿಲ್ಲ ಸ್ಟೇಷನ್ದಾಗ.
ಮನಿಗೆ ಶಿಸ್ತ ಜಳಕ ಮಾಡಿ ಮಕ್ಕೊಂಡ್ಬಿಡ್ತಾನ ನೋಡ್.
ನಾವ ಮುಕುಳಿ ತಕೊಂತೇವೆ ಮನಿಗ್ ಹೋಗಿ, ನಾವು ಜಾಕಾನ ಮಾಡ್ತೇವಲೇ. ಬಸ್ ಇಲ್ಲೇ ಅನ್ಲೇ ಅದ ಬಸ್ ಹೊಟ್ಟಸ್ತೈತ್ಲೆ ದೋಸ್ತ, ಅಲ್ಲಿ ಹೋಗಿ ಜ್ಯೂಸ್ ಗೀಸ್ ಕುಡಿನ್ಲೇಪ.
ಏ ಬರೋ ಇಲ್ಲಿ.
ಹಾ ಸರ್.
ಯಾರಲ್ಲ ಎದಕ್ ಬಂದಿರಿ ಇಲ್ಲಿ?
ಸರ್ ನಾವ್ರಿ ಟೆರರಿಸ್ಟ್ ರೀ sir.
Terrorist posting, high power posting terrorist.
ಹಾ ಸರ್.
ಆ
ಸರ್ ನಾವ್ ಟೆರರಿಸ್ಟ್ ರೀ ಸರ್.
ಆ ಏನ
ಟೆರರಿಸ್ಟ್
ಉಗೋ ಬಾಯ್ ಟೂರಿಸ್ಟ್
ಸರ್, ಟೆರರಿಸ್ಟ್ ರೀ ಸರ್.
ಟೆರರಿಸ್ಟ್.
ಯಪ್ಪ ಎದಕ್ರಲೇ
ಏ ಬರ್ಲಿ, ನಿಂದ್ರಿ ಇಲ್ಲಿ.
ಯಾಕ್ರಿ?
ಸರ್? ಸರ್ ನಾವೇನ್ ಮಾಡಿಲ್ರಿ
ಆ ನಾಟಕ ಮಾಡಾಕತ್ತೀರಿ ಮಕ್ಕಳ್ರಿ, ನಾಲ್ಕು ಮಂದಿ ಅದಾರಿ ಅಂತ ಹೇಳಿ. ಆ
ಸರ್.
ಇಲ್ರಿ ಸರ,
ಅವ್ನು ಟೆರರಿಸ್ಟ್ ಅಂತ ನೀವು ಟೂರಿಸ್ಟ್ ಅಂತೀರಿ, ನೀವೇನಂತೀರಿ? ಟೂರಿಸ್ಟ್.
ಟೂರಿಸ್ಟ್ ನಾನ್ ಮಾಡ್ತೇಳ್ರಿ ಸರ, ಟೂರಿಸ್ಟ್.
ಆ ಎಲ್ಲಿ ಹೋಗಿದ್ರಿ?
ಸರ್ ಊರಿಗೆ ಹೋಗಿದ್ದೀರಿ,
ಟಿಕೆಟ್ ಎಲ್ಲಿ ಐತಿ ನಿಮ್ದು?
ಏ ಟಿಕೆಟ್ ತೋರ್ಸೋಣ.
ಏನದ?
ಟಾಯ್ಲೆಟ್ಗೆ ಹೋಗಿದ್ದೆ, ನೀರ್ ಇದ್ರಿಕಿಲ್ಲ, ಅದ್ರಲ್ಲೇ ಮುಕುಳಿ ತಕೊಂಡ್ ಬಂದೆ.
ಟಿಕೆಟ್ ಪೇಪರ್ ಅಲ್ಲ ರೇ, ಟ್ರೈನ್ ಟಿಕೆಟ್ ರೇ.
ಏ ನಾಟಕ ಮಾಡತ್ತೀರಿ ಏನ್ಲೇ?
ನಾಟಕ ಇಲ್ರಿ, ಕರೇನು ರೀ.
ಹಾ ಟಿಕೆಟ್ ತೆಗೀರ್ಲಿ. ಏ ಟಿಕೆಟ್ ಕೊಡ್ರಿ ಇಲ್ಲಿ, ಟಿಕೆಟ್ ಕೊಡ್ರಿ ಇಲ್ಲಿ.
ಟಿಕೆಟ್ ಮುಗುಳಿ ತಕೊಂಡೆ,
ಹ್ಞೂ ನೀರ್ ಗೀರ್ ಇರ್ತಾವಲ್ಲಿ, ಅದ್ರಾಗ ತಕೋಬಿಟ್ಟೆ ಏನ ನಿಮ್ಗೆ ಹಿಂಗಾದ್ರೆ ಲೆಕ್ಕ ಅನ್ನೋದಿಲ್ಲ ಇದು.
ನೀರ್ ಇದ್ದಿರ್ಕಿಲ್ರಿ ಸರ್, ನೀರ್ ಸರ್ ಉಲ್ಟಾ ಹಿಡ್ದಿರ್.
ಸರ ಪಟ್ನ ಬರ್ರಿ ಇಲ್ಲಿ, ನಾಲ್ಕು ಮಂದಿ ಟೆರರಿಸ್ಟ್ ಅಡ್ಸಿ ಮಕ್ಕಳು ಬಂದಾರ್ರಿ ಇಲ್ಲಿ. ಪಟ್ ಪಟ್ನ ಬರ್ರಿ ಸರ.
ಇವೇನ್ಲೇ ಟೆರರಿಸ್ಟ್
ಏ ಇವ ಇವ ಯಾಕ್ಲಿ ಪೊಲೀಸ್ ನಾನ?
ಎಲ್ ಸರ್ ಇದು ಸರ್ ಟೆರರಿಸ್ಟ್ ಅಲ್ರಿ ನಾವು, ಟೆರರಿಸ್ಟ್ ರೀ.
ಆ ನಾಟಕ ಮಾಡತ್ತೀರೇನ?
ಮಗನ ನೀನ ಅಂಡವನ.
ಎದಕ್ ಹೊಡಾತಿರ್ಲಿ?
ಏ ಹುಡುಗನ ಪೊಲೀಸ್ರ ನಮ್ಗೆ ಏನ್ ಕಿಮ್ಮತ್ತಿಲ್ಲ ಏನ? ಆ ಏನ
ಇಲ್ಲ ಸರ್, ಸರ್ ಇಲ್ಲ ಸರ್, ಇನ್ನ ಇನ್ನ ಮಾಡು ಸರ.
ಅಲ್ಲ ಪೊಲೀಸರು ಯಾರು ಏನ ಖಬರ್ ಗೊತ್ತಿಲ್ಲ ನಿನಗ?
ಸರ್ ಸರ್ ಅನ್ನತೇನ್ರಿ ನಮ್ ದೋಸ್ತ್.
ಆ ನಿಂದ್ರಿ ಅಷ್ಟ್ರು ನಿಂದ್ರಿ, ಬಿಟ್ ಕಳಿಸ್ತೇನೆ ನಿಮ್ಮನ್ನ.
ಎದಕ್ರಿ
ನಿಂದ್ರ ಬಾಲೆ, ನಿಂದ್ರ ಬಾಯ್. ಏ ಸರಿ ಸೀಟ್ ಉಗುಳವನ. ಏ ಬಾಯ್ ಏನ್ರ ಇಟ್ಕೋಕ ಉಗುಳ ಸೀಟ್. ಹಡ್ಸಿ ಮಗ ಅಲ್ಲೇ ಬುದ್ಧಿ ಗಿದ್ದಿ ಐತಿಲ್ಲ ನಿಮ್ಗ?
ಸರ್? ಫೋಟೋ ತೆಗಿಯತ್ತೀರಿ?
ಹಾ ಹಾ ನಿಂದ್ರ ಕರೆಕ್ಟ್ ನಿಂದ್ರಿ.
ಹಾ,
ಅಯ್ಯೋ ಏನ್ ನಾಚಿಗೆಟ್ ಜನ್ಮ ಐತ್ಲೆ ನಿಮ್ದ. ಏ ನೀವು ಮನಿಗಿನಿಗೆ ಊರಿಗಿರಿ ಬ್ಯಾಸರ ಆಗಿರ್ಲಿ ನೀವ.
ಎದಕ್ ಸರ?
ಆ ಅಲ್ಲಲ್ಲೇ ಪೊಲೀಸರು ಯಾರ ಏನಂತ ಖಬರಿಲ್ಲ. ಅವ ಇವತ್ ಬಾ ಮಾತಾಡ್ತಿಲ್ಲ, ಅವ ಇವತ್ ಮಾತಾಡ್ತಿಲ್ಲ.
ಸರ
ಆ ಕಾಕಿ ಹಂಗಿಗೆ ಏನ್ ನಮ್ಗೆ? ಬರ್ರಿ ಅಷ್ಟು ನಿಂದ್ರ ಬರ್ರಿ, ನಿಮಗ್ ಫೋಟೋ ಅದಾವ.
ಸರ
ಎಲ್ಲಿ ಓಡ್ತೀರಿ ಓಡ್ರಿ ನೀವು. ಯಾವ ಸಂದ್ರಾಗ ಇರ್ತಲ್ಲ ಆ ಸಂದ್ರಾಗನ ಹುಡ್ಕೊಡ್ಕೊಂತ ಬಂದು ಹಿಡಿತೇವ್ ನಿಮ್ಮನ್ನ.
ಸರ್
ಏನ ನಿಮ್ಮನ್ನ ಬಿಡುದಿಲ್ಲ ನಾವ. ಒಬ್ಬ ಸಿಕ್ಕ ಅಂದ್ರ ಅಟ್ರು ಸಿಕ್ತಿರಿ.
ಸರ್ ಇನ್ನೊಮ್ಮೆ ಮಾಡುಲ್ರಿ.
ಅಲ್ಲೇ ಟೆರರಿಸ್ಟ್ ತುಡುಗರ ಕಳ್ಳರ ಇವ ಹೋಳಿ ಜಾಸ್ತಿ ಆಗ್ಯಾವ ನಮ್ಮ ಇದ್ರ ಕಡೆ.
ಇಲ್ರಿ ಸರ್, ಕರೆನೂರ್ ಟೆರರಿಸ್ಟ್ ರೀ ನಾವ್.
ಆ ಏ
ಓ ಎದಕ್ ಹೊಡ್ಯಾತೀರಿ
ಏನ ಹಾಕ್ತೇನೆ ನಿನಗ?
ನೀ ಮಾಡಾರ ಮಾಡಾರ
ನಾಟಕ ಮಾಡತ್ತೇನ್ಲೇ? ಏ ಎಲ್ಲಿ ಹೋಗಿದ್ರಿಲೇ ನೀವು?
ಮೈಸೂರಿಗೆ ಹೋಗಿದ್ವಿ ಸರ.
ಎದಕ್ ಹೋಗಿದ್ರಿ? ಏನ್ ಮೈಸೂರಾಗ ಬಾಂಬ್ ಹಾರ್ಸಕ್ ಹೋಗಿದ್ರಿನ?
ಸರ್? ಇಲ್ರಿ ಸರ್, ಟ್ರೈನ್ದಾಗ ಹರ್ಷನ್ರಿ, ಎರಡ್ ಮೂರ್ ನಾಲ್ಕು ಹರ್ಷನ್ರಿ ಬಾಂಬ್ ಟ್ರೈನ್ದಾಗ್ರಿ.
ಏನ್ ಹೌದಿಲೆ?
ಸರ ಇಲ್ರಿ
ಹಾ ಏನ್ ಹಾರ್ಸಿ ಅಲ್ಲಿ?
ಸರ, ಇಲ್ರಿ
ಏ ಏನ್ ಹಾರ್ಸಿ ಹೇಳ್ತೇನೋ ಮತ್ ಬುಟ್ ತಗೊಲೆ ನಿನಗ.
ಸರ, ಅಷ್ಟಿಲ್ರಿ
ಮತ್ ಏನ್ ಹಾರ್ಸಿ? ಹಾರ್ಸ್ಯಾನ ಅನ್ನಕತ್ತಾರಲ್ಲ ಅವ್ರ.
ಸರ್.
ಹೌದ್ ಸರ್, ಹರ್ಷನ್ರಿ
ಟ್ರೈನ್ದಾಗ ಬಾಂಬ
ಹಾರ್ಸ್ಯಾನ್ಲ ಅಲ್ಲೇ ಕಾಮುಕ್ ನನ್ನ ಮಗ ನೀನ ಅದಿ ಏನ ಮತ್ತ ಸಚ್ ಸುದ್ದೋಳ ಆಗಾಕ್ ಬರ್ತೀನ ಹೇಳ.
ಟ್ರೈನ್ದಾಗ ಬ್ಯಾಸರ. ಸರ ಸರ ಬಾಂಬ್ ಅಲ್ರಿ ಅದ.
ಹಾ ಮತ್ತೇನದ?
ಬರ್ರಿ ಸರ, ಭಾಳ ಏನಿಲ್ರಿ, ನಾಲ್ಕು ಹೌಸ್ ಬಿಟ್ಟ ನೋಡ್ರಿ
ಏನದ? ನಾಲ್ಕು ಮುಸ್ಬಿಟ್ಟ ಮುಸ್ಬಿಟ್ಟಾನಲ್ಲೇ ಅವ. ಹಾರ್ಸ್ಯಾನ ಹಾರ್ಸ್ಯಾನ ಅಂತೀರಲ್ರಿ. ಏನ್ ಹಾರ್ಸ್ಯಾನವ? ಹಾರ್ಸ್ಯಾನ್ ಹಾರ್ಸ್ಯಾನ ಅಂತೇಳಿ ಅವ್ನ ನಿಗರ್ ಬಡವ್ರ ಇದ್ರಿ ಹೇಗ?
ಸರ್. ಇಲ್ರಿ ಸರ್, ಇನ್ನೂ ಮಾಡಲ್ರಿ.
ಏ ಅವ್ನ ನಿಗರ್ ಹಿಡಿಯವ್ರ ಅದ್ರಿ. ಹಾರ್ಸ್ಯಾನ ಅಂತ ಬಾಂಬ ಬರ್ಲಿಲ್ಲ, ನಿಂದ್ರ ಬರ್ಲಿಲ್ಲ.
ಹಂಗ ಹೊಡಿದ್ರಿ
ಸರ.
ನಾವ್ ನಾಟಕ ಮಾಡಕ್ ಹೋಗ್ಬ್ಯಾಡ್ರಿ ಏನ. ಏ ಬಾಲೆ ಕಡೆ ಬಾಲೆ ಕಡೆ, ನಿಮ್ಗೆ ಹಿಂಗಾದ್ ಸರಿ ಆಗೋದಿಲ್ಲ.
ಸರ್. ಇಲ್ಲ ಸರ್,
ಇದ ಸ್ಟೇಷನ್ ಕಟ್ಟಿ ಹಾಕ್ತೇನೆ ನಿಮ್ಮನ್ನ.
ಸರ್ ಹೋಲ್ ಬಿಡ್ರಿ ಸರ್, ಸರ್ ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ ಸರ್, ಹೋಲ್ ಸರ್, ಸರ್, ಸರ್ ಹೋಲ್ ಸರ್, ಸರ್ ಹೋಲ್ ಸರ್,
ಆ ಏನ ನಾ ಕಾಲಲ್ಲ
ಆಗುತ್ತ ಕಾಲ್ ಹೋಗಿತ್ರಿ
ತಪ್ಪಾತ್ರಿ.
ತೆಗಿಯಾಕ. ದೂರ ನಿಂದ್ರಲೇ, ದೂರ ನಿಂದ್ರಿ. ಮುಟ್ಟಾಡಕ್ ಹೋಗ್ಬ್ಯಾಡ್ರಿ, ಕೈ ಮುಟ್ಟ ಮೈ ಮುಟ್ಟ ಬರಾಕ್ ಹೋಗ್ಬ್ಯಾಡ್ರಿ, ದೂರ ನಿಂದ್ರಿ.
ಹಾ ಸರ್.
ಎದಕ್ ಹೋಗಿದ್ರಿ ಮೈಸೂರಿಗೆ?
ದಸರಾ ನೋಡ,
ಯಾವ ದಸರಾ ನೋಡಾಕ?
ನವರಾತ್ರಿ.
ಸರ್ ತಪ್ಪಾಗಟ್ರಿ.
ತಪ್ಪಾಗೈತಿ.
ಹಾಂ ರೀ
ಉಗುಳ್ಳಿ ಅದನ್ನ, ಭಯಾಂದ್ ಉಗುಳ್ಳಿ ಅದನ್ನ. ಎರಡ್ ಸಲ ಹೇಳ್ಬೇಕ ಉಗುಳ ಉಗುಳ್. ಟ್ರೈನ್ ಹಳ್ಳಿ ಮೇಲೆ ಉಗುಳ್ರಿ.
ಸರ. ಸರ ಟೂರಿಸ್ಟ್ ನಾಲ್ಕು ಟೆರಿಸ್ಟ್ ನಾನ್ರಿ, ಮಾಬಡ್ಸಿಕನ್ರಿ
ಏ ಇಲ್ಲ ಟೆರರಿಸ್ಟ್.
ಏ
ಟೂರಿಸ್ಟ್ ಸರ್. ಹೇರಿ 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 ಹೇರಿ.
ಮಕ್ಕಳು ನೋಡ್ರಿ ಸರ್, ಅವ್ ಬುದ್ಧಿ ಗಿದ್ದಿ ಐತಿಲ್ರಿ.
ಸರ, ಸಣ್ಣ ಅದಾನ್ ಬಿಡ್ರಿ.
ಬರ್ರಿ ಇಲ್ಲಿ ನಿಂದ್ರ ಬರ್ರಿ, ಎದಕ್ ಕೊಡಾಕತ್ತೀರಿ? ನಿಮ್ ಫೋಟೋ ಅದಾವ ಇಲ್ಲಿ, ನಿಮ್ ತಗೊಂಡ್ ಹೋಗಿ ಏನ್ ಮಾಡ್ಬೇಕಲ್ಲ ಎಲ್ಲಾ ಮಾಡ್ತೇವೆ. ಏನ್ ಹೇಳತ್ತ ನಿಮಗ?
ಸರ್ ನಾ ಇದ್ದಿದ್ ಹೇಳತ್ತೀನ್ರಿ ಟೆರರಿಸ್ಟ್.
ಏ ಮಾಫ ಮಗ, ಏ ಸರ್, ಅವ್ನು ಇಂಗ್ಲೀಷ್ ಬರಲ್ರಿ ಸರ್. ನಾನ್ ಕೇಳ್ರಿ, ನಾನ್ ಕೇಳ್ರಿ, ಇವ್ನ್ ಕೇಳ್ರಿ
ಇಂಗ್ಲೀಷ್ ಬರುದಿಲ್ಲ? ಕರೆ ಹೇಳ್ರಿ, ಎಲ್ಲಿ ಹೋಗಿದ್ರಿ?
ಸರ್ ಮೈಸೂರ್
ಮೈಸೂರು. ನೀ ಎಲ್ಲಿ ಹೋಗಿದ್ಲೆ?
ನಾನು ಮೈಸೂರಿಗೆ ಮೈಸೂರಿಗೆ.
ಆ ಎಲ್ಲಿ ಹೋಗಿದ್ದೆ?
ಸರ್. ನಾನು ಹೆಸರು ಹೇಳ್ರಿ.
ನೀ ಎಲ್ಲಿ ಹೋಗಿದ್ದೆ?
ಮೈಸೂರ್ ರೀ.
ಮೈಸೂರು ಹೋಗಿದ್ರಿ. ನೀ ಯಾಕೆ ಟೂರಿಸ್ಟ್ ಅಂತೀವಿ, ಟೂರಿಸ್ಟ್ ಯಾಕೆ ಅನ್ನಕತ್ತಾರ?
ಸರ, ಅವ್ನ್ ಇಂಗ್ಲೀಷ್ ಬರೋದಿಲ್ರಿ.
ಯಾರಿಗ ಇಂಗ್ಲೀಷ್ ಬರುದಿಲ್ಲ?
ನಿಮ್ಗ್ರಿ.
ಇಂಗ್ಲೀಷ್ ಬರ್ದಿಲ್ರಿ.
ಇಂಗ್ಲೀಷ್ ಬರ್ತೈತಿಲ್ಲೇ.
ಏ ಟ್ಯಾಪಿಂಗ್ ನೋಡ್ರಿ ಸರ್, ಹೊಸ ಫೋನ್ ತಂದ್ರಿ ಅಲ್ಲಿಂದ ಒಂದ್ ಸೆಕೆಂಡ್ ಹ್ಯಾಂಡ್ ಚೋರ್ ಬಜಾರ್ಲಿಂತ.
ಲೇ, ಅಂಗಡಿಯವ ಏನ್ ಹೇಳಿದ್ನಿ? ತೊಡ್ಗಿನ್ ಮಾಲ್ ಅಂತ ಹೇಳ್ಬೇಡ ಅಂದಿದ್ನಲ್ಲೋ. ಆ ಫೋನಿಂದ ಹೊಸ ತಗೋ ತಗೊಂಡೇನ ಅನ್ನೋದು ಹೇಳಿದ್ನಲ್ಲೋ.
ಯೋ ಹೊಡ್ಯಾತನ್ಲಿ ಸರ್, ಅದಕ್ಕಂದೇನ.
ಎದಕ್ ಹೇಳ್ಬೇಕ? ಹೊಸಾದಂತ ಹೇಳ್ಬೇಕಲ್ಲ.
ಏನ್ ಏನ್ ಗುಣಗುಣ ಚಾಲೂ ಮಾಡಿರ್ಲಿ?
ಸರಿ.
ಆ
ಇಲ್ರಿ ಗಂಡ್ಮಕ್ಳ ಕಡೆ.
ಅಡ್ಡ ಸೆಟ್ ಆತ ನೋಡ್ಲಿ ಅವ.
ಏ ಏ ಸರ, ಸರ, ಏ ಸರ,
ಅವ್ನ್ ತಗೊಂಡ್ ಸ್ಟೇಷನ್ಗೆ ಹೋಯ್ತೀನಿ ನಡಿ ಮಗನ.
ಸರ್, ಇಲ್ಲ ಸರ್, ತಪ್ಪ.
ನಡಿ. ಸರ.
ನೀವು ನಡ್ರಿಲಿ, ನಡ್ರಿ ನೀವು. ಅವ್ನ್ ಸ್ಟೇಷನ್ದಾಗ ಏನು
ಸರ್ ದೋಸ್ತ್ ಸರ್ ದೋಸ್ತ್
ಸರ್, ಅವ ವಿಮಲ್ ಹಾಕೊಂಡಿದ್ದಾರಿ.
ದೋಸ್ತ, ನೀನು ಬಂಗಾರ, ನಿನಗೂ ಖಾರದ ಬಡಿಗೆ ಹಾಕ್ತೇನೆ.
ಏ
ನಡ್ಲಿ ಸ್ಟೇಷನ್ ನಡ್ಲಿ
ತಪ್ಪಾತ್ರಿ ಸರ್. ಸರ್ ತಪ್ಪಾತ್ರಿ ಸರ್, ಇನ್ನು ಮಾಡುಲ್ರಿ.
ನಡಿ. ಏನ್ ತಪ್ಪಾತ? ಹಾ, ಪೊಲೀಸರು ಗಿಲೀಸ್ರು ಸಾಹೇಬ್ರ ಅನ್ನೋದು ಏನು ಮರ್ಯಾದಿಲ್ಲನ? ಅಡ್ಡ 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 ಮಾತಾಡುದ.
ಇಲ್ಲ ಸರ್, ನಮ್ಮ ವಾರ ಒಬ್ಬನ ಮಗಾರಿ ಸರ್.
ಟ್ರೈನ್ ಹಳಿ ಮಾಡ್ರಿ, ಏನ್ ಮಾಡ್ರಿ ಎಲೆ? ಹಾ, ಟ್ರೈನ್ ಹಾದ್ ಹೋತನ್ ಜಿಬ್ಬೆ ಆಗಿ ಹೋಗ್ತೀರಿ. ತಡ್ಕೊಂಡ್ರಲ್ಲ ಅವಾಗ.
ಏ ಸಣ್ಣ ನೋಡ್ರಿ ಸರ್, ಇಲ್ಲೇ ಕುಂತಾರ, ಹಳಿಗ್ ಬಂತ.
ನೀ ದೊಡ್ಡ, ನೀ ಹಿರಿಯ ಆಗ್ಬೇಡ ಏನ?
ಹಾ ಸರ್, ನಮ್ಮ ಅಪ್ಪ ಅವಾಗ ನಾ ಒಬ್ಬನ ಮಗ ಸರ್, ಬಿಟ್ಟು ಬಿಡ್ರಿ ಸರ್.
ಒಬ್ಬ ಮಗ ಅಂದ್ರ ಚೋರ್ ಬಜಾರ್ದಾಗಿನ ಫೋನ್ ಯಾಕೆ ತರಬೇಕ? ಹಾ, ಕಡಿತೈತನ ಸಣ್ಣಗ
ಎರಡ್ನೂರ್ ರೂಪಾಯಿ ಕಡಿಮೆ ಬಜಾರ್ದಾಗ ಅಂದಾರಿ ಸರ್, ಅದಕ್ಕ ತೊಂಬಂದೇರಿ.
ಕಡಿಮೆ ಬಜಾರ್ದಾಗ ಇಲ್ಲ ಹಂಗಾರ ಹಿಡಿ ಹಂಗಾರ ಇದನ್ನ ಹಂಗ ಓದ್ಬಿಡ.
ಬಿಡ್ರಿ
ನಿಂದ್ರಲಿ ನಿಂದ್ರಿಲ್ಲೇ. ಏನ ತಂದೆ ತಾಯಿಗೆ ಒಬ್ಬ ಮಗ ಅನ್ನಕತ್ತಿ, ಅವ್ರ ಹೆಂಗ್ ಹೇಳ್ತಾರ ಹಂಗ ಕೇಳ್ಕೊಂಡ್ ಇರ.
ಸರ್, ಇನ್ನ ಮಾಡುಲ್
ಚೋ ಚೋರ್ ಬಜಾರ ಆದ ಇದಂತ ಹೋಗಿ ತಗೊಂಡೆ ಅಂದ್ರ ಲಾಸ್ಟ್ನೇಕ ಫೋನಿನ ಮಾಲಕ್ ಬಂದ್ ಹಿಡದ ಅಂದ್ರ ನಿನ್ ಹಿಡಿತಾರ, ಅವ್ನ್ ಹಿಡಿದಿಲ್ಲ.
ಸರ್ ತಪ್ಪಾತ್ರಿ, ಇನ್ನೂ ಮಾಡೋಲ್ ಇನ್ನೂ ಮಾಡೋಲ್ ಸರ್.
ಬುದ್ಧಿ ಐತಿಲ್ರಿ, ಸಣ್ಣ ವಯಸ್ಸು ಐತೆ ಏನ ನಿಂದ ಇರೋ ಹೈಟ್ ಇಟ್ಟೈತೆ, ನಿನ್ ಬುದ್ಧಿ ಇಟ್ಟೈತೆ.
ಹಾ ರೀ ಹಾ ರೀ
ಯಾರಿಗ್ ಹೆಂಗ್ ಮಾತಾಡ್ಬೇಕು ಒಂದ್ ಸ್ವಲ್ಪ ರೀತಿ ಇಟ್ಕೋ. ನೀವಪ್ಪ ನಿಮ್ಮ ಹಿಂಗ ಮಾತಾಡ್ತೀನ?
ಇಲ್ಲ ಸರ್.
ನಡಿ ಸ್ಟೇಷನ್ಗೆ.
ಸರ್ ಕಾಲ್ ಮುಗಿತೀನಿ ಸರ್, ಬ್ಯಾಡ್ರಿ ಸರ್, ತಪ್ಪಾತ್ರಿ.
ಈ ಸ್ಟೇಷನ್ ಅನ್ಕೊಳದ ಹೆಂಗ್ ಪುಕ್ಕ ಪುಕ್ಕ ಆತಾಗತ್ ನೋಡ.
ಹಾ ರೀ ಸರ್, ಒಂದ್ ನಾಲ್ಕು ಹೊಡ್ತಾ ಹೊಡ್ರಿ, ಹೊಡಸ್ಕೊಂಡ್ ಹೋಕ್ಕೇನ್ರಿ ಮನಿಗೆ
ಆ ಹೊಡಸ್ಕೊಂಡ್ ಹೊಕ್ಕನಲ್ಲ. ಇದ ಮಾತ್ ಅವಾಗ ಮಾತಾಡಿದ್ರ ಚೋರ್ ಬಜಾರ್ದಾಗ ಫೋನ್ ತಗೊಂಡ್ ಬರ್ತೀರಿ, ನಾಟಕ ಮಾಡ್ತೀರನ?
ಸರ್. ಸರ್ ಫೋನ್ ತಗೋರಿ ಸರ್, ಬೇಕಾದ್ರ.
ಇದ್ರ ಎಲ್ಲಾ ಡೀಟೇಲ್ಸ್ ಎಲ್ಲಿ ಅದಾವ
ಕೊಟ್ಟಿಲ್ರಿ ಸರ್ ಅವ್ರ.
ಪಟ್ಟಿಲ್ಲ. ಏನ್ ಹೋಗಿ ಎಫ್ ಐ ಆರ್ ಮಾಡಿ ಕಂಪ್ಲೀಟ್ ಮಾಡಿದ್ಯಾ ಅಂದ್ರ ನಿನ್ನ ಒಳ ಆ
ಬ್ಯಾಡ ಸರ್, ತಪ್ಪ ಸರ್, ನಮ್ಮ ವಾರಗತಿ ಗೊತ್ತಾದ್ರ ಮತ್ ಏನಾರು ಮಾಡ್ಕೊಂತಾರ ಸರ್. ಒಬ್ಬನ ಮಗ ರೀ, ಹಿಂಗ್ ಮಾಡ್ಯಾನತ್ ಮತ್ತ.
ನೋಡಾಕ್ ಸಣ್ಣ ಓದಿ ಏನ ನಿಮ್ಮಪ್ಪ ನಿಮ್ಮ ಅವ್ವನ ಹೆಸರು ತೆಗ್ಯಾತಿ ಅಂತ ಸುಮ್ ಬಿಡ್ತಾನೆ ಏನ?
ಹಾ ಸರ್.
ನೋಡಾಕ್ ಸಣ್ಣ ಓದಿ ಇನ್ನ ಮೇಲೆರ ಹೊರ ಹೋಗ್ಬೇಕಂದ್ರ ಡೀಟೇಲ್ ಡೀಟೇಲ್ಸ್ ಎಲ್ಲಾ ಇಟ್ಕೊಂಡು ಹೋಗ್ಬೇಕು.
ಹಾ ಸರ್.
ಆ ಡಾಕ್ಯುಮೆಂಟ್ ಏನೇನ್ ಅದಲ್ಲ ಎಲ್ಲಾ ತಗೊಂಡ್ ಹೋಗ್ಬೇಕ. ಹಂಗ ಖಾಲಿ ಕೈಲಿ ಹೋದೆ ಅದನ್ನ ತಗೊಂಬಂದೆ ಇದು ಮಾಡಿ ಇದು ಟ್ರೈನ್ಯಾಗ ಕುಡು ಮಾಡಿ ಮಾಡಿ ಅಂತ ಏನು ಪ್ರೂಫ್ ಕೊಡಿ ನಾವು.
ಇಲ್ಲ ಸರ್, ಇನ್ನೂ ಮಾಡುಲ್ರಿ. ಟ್ರೈನ್ ಎಲ್ಲೆಲ್ಲಿ ನಿಲ್ಲಿಸ್ತೈತಿ ಅಲ್ಲೆಲ್ಲ ಒಂದೊಂದ್ ಫೋಟೋ ಹೊಡ್ಕೊಂಡ್ ಎಲ್ಲಾ ಪ್ರೂಫ್ ಇಟ್ಕೊಂತೇನೆ ಸರ್ ಈಗ ಸಲ.
ಈಗ ಬುದ್ಧಿ ಬಂತಿಲ್ಲ?
ಸರ್ ತಪ್ಪಾತ್ರಿ.
ಇದನ್ನ ಫೋನ್ ತಗೊಂಡ್ ಹೋಗಿ ಯಾರ್ ಫೋನ್ ಐತಲ್ಲ ಅವ್ರಿಗೆ ಹೋಗಿ ಕೊಡ್ತೇನಂತ. ನಡೀಗ ಎಫ್ ಆರ್ ಹಾಕ್ತೇನೆ.
ನನ್ನ ಹೆಸರು ಹಾಕು.
ಹಾಕುದಿಲ್ಲ ಹೋಗ್ಲಿ ನ- ನಡೀಗ.
ತಪ್ಪು.
ಏನ್ ಮಂದಿ.
ಹಾ, ಏನು ಸೌಂಡ್ ಬರೋದಿಲ್ಲ.
ಹಾ, ನಿಮ್ಮ ಊರು ನಿಮ್ಮ ನಿಮ್ಮನ ಯಾತ್ಲೆ ಸುಳ್ ಸುಳ್ಳೆ ನಿಮ್ಮ ಊರು ಸರ್ ಯಾ ನಮ್ನಿ ಹುಡುಗ್ರಂತ ಮಾಡಿ ರಪ್ ರಪ್ ಹೊಡೆದ್ರ
ಮತ್ ಟಿಕೆಟ್ ಎಲ್ಲಿ ಇಟ್ಟಿದ್ದಿ?
ಫೋನು ಇಸ್ಕೊಂಡ್ರ ನಂದ.
ಟಿಕೆಟ್
ದೋಸ್ತ, ನಿಮ್ ಟಿಕೆಟ್ ತಿಕ್ಸಿಲ್ಲೇನಾ? ಆ ಟಿಕೆಟ್ ರೊಕ್ಕದೊಳಗ ಫೋನ್ ತಗೊಂಡ್ ಬಂದಿದ್ದೆ.
ಹಾ, ಮತ್ ಹಮ್ರಿಲ್ಲ, ಅಲ್ಲೊಮ್ಮೆ ಹೊಡೆದಾರ ಇಲ್ಲೊಮ್ಮೆ ಹೊಡೆದ್ ಬಿಟ್ರ ನೋಡು. ಅಯ್ಯೋ, ಬಂದ್ರಿ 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 ಬಂದ್ರಿ. ಹತ್ರ ನಿನ್ ಜೊತೆ ಹೊಡೆದ್ರಲಿಪ್ಪ ನಾ ಇನ್ನೊಮ್ಮೆ.
ಎದಕ್ಲೇ?
ಅಲ್ಲಿ ರೊಕ್ಕ ಕೊಟ್ರ ಟಿಕೆಟ್ ತಗ್ಸಾಕ್ ಕೊಟ್ರ ಮೊಬೈಲ್ ತನ್ನಿ, ಕುರ್ಕುರ್ ತಿನ್ನಿ, ಜ್ಯೂಸ್ ಕುಡ್ದ್ನಿ ಮಾಡ್ತೀಯ ಲೇಪ.
ನಾನ್ ನಿಮಗೆ ಎದಕ್ ಕೊಟ್ಟಿದ್ದೆ ರೊಕ್ಕ?
ಹಾ, ಟೇಶ್
ಟಿಕೆಟ್ ತಿಕ್ಸಾಕ್ ಕೊಟ್ಟಿದ್ರು ಬಿಡ, ಅಂದ್ರೂನು ನಂಗ್ ಫೋನ್ ತಗೊಳ್ಳೋ ಆಸೆ ಐತ್ಲೆ, ನೀವು ಫೋನಿಗೆ ರೊಕ್ಕ ಕೊಡ್ಲಿಲ್ಲ ಅದಕ್ಕ.
ಏನು ಲೇ, ಸ್ಟೇಷನ್ಗೆ ಹಾಕಿರಿ ಎಲ್ಲಿ ಫೋನ್ ತೋತಿದ್ದಿ? ಹಾ,
ಲಕ್ ಚಲೋ ಐತ್ಲೆ ನಂದೊಬ್ಬಂದು.
ಡಬಲ್ ಟಿಬಲ್ ರೊಕ್ಕ ನೋಡಿದಿ ಹೆಂಗ್ ಬಾರ್ಸಿದ್ರ? ಇನ್ನೊಮ್ಮೆ ಇವ್ನ್ ಜೊತೆ ಹುಡುಗ ಬ್ಯಾರ್ಲಿಪ್ಪ.
ಏ ಬಸ್ಸಿಗೆ ರೊಕ್ಕ ಇಲ್ಲ, ಬಸ್ಸಿಗೆ ರೊಕ್ಕ.
ಏ ಹೋಗ್ಲೇ ನೀ.